ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರಂಟ್ ಬೋಟ್ ನೆಕ್ಕು, ಬ್ಯಾಕು ಕೂಡ ಬೋಟು, ಬಟ್ ಕೆಳಗಡೆ ಡೀಪ್ ನೆಕ್ ಬರುತ್ತೆ, ಬೋಟಿಂದ ಕೆಳಗಡೆ ಪಾಟ್ ಶೇಪ್ ಬರುತ್ತೆ. ಆ ರೀತಿಯಾಗಿ ಬ್ಲೌಸ್ನ ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಅವರು 14 ಇಂಚು ಏನಪ್ಪ ಸ್ಲೀವ್ ಲೆಂತ್ ಇರೋದನ್ನ ಸ್ಲೀವ್ ಕಟ್ ಮಾಡಿ ಸ್ಲೀವ್ ಹಾಕ್ಕೊಡಿ ಅಂತ ಹೇಳಿದರು. ಲೆಂತಿ ಸ್ಲೀವೇ ಇರಲಿ, 10 ಇಂಚ್ ಬೇಡ, ಎಲ್ಬೋವರೆಗೂ ಬೇಡ, ಎಲ್ಬೋಯಿಂದ ಕೆಳಗಡೆ ಬರಲಿ ಸ್ಲೀವು, ಆ ಥರ ಕಟ್ ಮಾಡಿಕೊಡಿ ಹಾಕ್ಕೊಡಿ ಅಂತ ಹೇಳಿದರು. ನಾನು 14 ಪ್ಲಸ್ 1 ಇಂಚ್ 15 ಇಂಚು, 15 ಇಂಚ್ಗೆ ಮಾರ್ಕ್ ಮಾಡಿಬಿಟ್ಟು ಅವ್ರದ್ದು ಆರ್ಮೋಲ್ ರೌಂಡ್ ಬಂದು 8.5 ಇತ್ತು. 8.5ಗೆ ಮಾರ್ಕ್ ಮಾಡಿ ಕ್ರಾಸಾಗಿ ಲೈನ್ ಹಾಕಿ ಆರ್ಮೋಲ್ ಶೇಪ್ ಕರ್ವ್ ಲೈನ್ ಶೇಪ್ನ ತೆಗಿತಾ ಇದ್ದೀನಿ. ಬ್ಯಾಕಿಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ನ ತೆಗಿತೀನಿ, ಫ್ರಂಟ್ಗೆ ಯಾವ ಥರ ಶೇಪ್ ಬೇಕೋ ಆ ರೀತಿಯಾಗಿ ತೆಗಿತೀನಿ. ಸ್ಲೀವ್ ರೌಂಡು ಅವ್ರದ್ದು 5¼ ಇಂಚಿತ್ತು. 5¼ ಇಂಚ್ಗೆ ಸ್ಲೀವ್ ರೌಂಡ್ ಮಾರ್ಕ್ ಮಾಡಿ 2 ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ಗೆ ಮಾರ್ಕ್ ಮಾಡಿ ಮಾಮೂಲಿ ಈ ಆರ್ಮೋಲ್ ಹತ್ರ ಪಾಯಿಂಟ್ ಇರೋದು ಮತ್ತು ಸ್ಲೀವ್ ಎಡ್ಜಲ್ಲಿ ಪಾಯಿಂಟ್ ಇರೋದಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ಮಾರ್ಕ್ ಮಾಡಾದಮೇಲೆ ಅದನ್ನು ಫಸ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಕೇಳ್ಬೋದು, ಮೇಡಮ್ ಫಸ್ಟೇ ಸ್ಲೀವ್ನ ಕಟ್ ಮಾಡ್ಕೋತಾ ಇದ್ದೀರಲ್ಲ, ಯಾವ ರೀತಿಯಾಗಿ ಬಟ್ಟೆ ಇಟ್ಕುತ್ತೆ ಬ್ಯಾಕು ಮತ್ತು ಫ್ರಂಟು ಅಂತ. ಫಸ್ಟು ನಾವು ಸ್ಲೀವ್ನ ಕಟ್ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟು ನಾವು ಏನಪ್ಪ, ಯಾಕಂದರೆ ಇದು ಲೆಂತಿ ಸ್ಲೀವ್ ಆಗಿರೋದ್ರಿಂದ ಫಸ್ಟು ಸ್ಲೀವ್ನ ಕಟ್ ಮಾಡಿಕೊಡ್ಬೇಕು. ಯಾಕಂದರೆ ಲೈನಿಂಗ್ ಏನು ಅಟ್ಯಾಚ್ ಮಾಡ್ತಾಯಿಲ್ಲ ನಾನು ಇದಕ್ಕೆ. ಬಟ್ಟೆ ತುಂಬ ತೆಳುವಾಗಿದ್ದರೆ ಹಾಫ್ ಸ್ಲೀವ್ ಬರುತ್ತಲ್ವ, 5 ಇಂಚ್ ಸ್ಲೀವು, ಆ ಸ್ಲೀವ್ನ ಒಂದು ಲೈನಿಂಗ್ ಬಟ್ಟೆ ಮೇಲೆ ಕಟ್ ಮಾಡಿಕೊಂಡು ಆ ಲೈನಿಂಗ್ ಬಟ್ಟೆನ ಒಂದು 5 ಇಂಚ್ವರೆಗೂ ಅಟ್ಯಾಚ್ ಮಾಡಿ ಮುಂದಕ್ಕೆ ಅದೇ ಥರನೇ ಬಿಟ್ಬಿಡ್ಬೋದು. ಯಾಕಂದರೆ ಸ್ಲೀವ್ಲೆಸ್ಸಾಗಿ ಹಾಕೊಂಡಾಗ ಒಬ್ರಿಗೆ ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ, ಬೇಡ ನಮ್ಗೆ ಅಸಹ್ಯ ಕಾಣಿಸುತ್ತೆ ಅನ್ನೋರು 5 ಇಂಚು ಇಲ್ಲ 6 ಇಂಚು ಏನಪ್ಪ ಇದು ಮಡಿಗೆ ಸ್ಲೀವು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡ್ರೆ ಏನು ತೊಂದರೆ ಇಲ್ಲ. ಬಟ್ ಇದು ಕಾಟನ್ ಆಗಿರೋದ್ರಿಂದ ಟ್ರಾನ್ಸ್ಪರೆಂಟ್ ಏನು ಅಷ್ಟು ಆಗಿರಲಿಲ್ಲ, ಅದಕ್ಕೋಸ್ಕರ ನಾನು ಲೈನಿಂಗ್ ಏನು ಅಟ್ಯಾಚ್ ಮಾಡ್ತಾಯಿಲ್ಲ. ಫ್ರಂಟ್ ಶೇಪು ಮತ್ತು ಬ್ಯಾಕ್ ಶೇಪ್ನ ತೆಗಿತಾ ಇದ್ದೀನಿ ಸ್ಲೀವ್ಗೆ, ಮತ್ತು ಮಿಡ್ಗೆ ನಾಚ್ ಕೊಡ್ತಾಯಿದ್ದೀನಿ, ಮತ್ತು ಫ್ರಂಟ್ ಸ್ಲೀವ್ಗೆ ನಾಚ್ ಕೊಡ್ತಾಯಿದ್ದೀನಿ. ಎರಡಕ್ಕೂ ನಾಚ್ ಕೊಟ್ಟಾದಮೇಲೆ ನೋಡಿದೆ ಅದು ಬಾರ್ಡ್ರು ಮಧ್ಯೆ ಬಂದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಅದಕ್ಕೆ ಬಾರ್ಡ್ರನ್ನು ಸೇರಿಸಿ ನಾನು ಏನಪ್ಪ ಸ್ಲೀವ್ನ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಸ್ಲೀವ್ನ ನೀವು ಕಟ್ ಮಾಡ್ಕೊಳ್ಳಿ ಬೇಕಂದರೆ. ಲೆಂತಿ ಸ್ಲೀವ್ ಯಾವ ಥರ ಕಟ್ ಮಾಡೋದು ಅಂತ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೇನಿಲ್ಲ, ಅರ್ಧ ಮೀಟ್ರ್ ಲೈನಿಂಗ್ ಆದರೆ ಮಸ್ತು, 1 ಮೀಟ್ರ್ ಬೇಕಾಗೇ ಇಲ್ಲ. ಮುಕ್ಕಾಲು ಮೀಟ್ರು ಆದರೂ ಓಕೆ, ಅರ್ಧ ಮೀಟ್ರ್ ಆದರೂ ಓಕೆ. ಸಣ್ಣ ಇರೋರ್ಗೆ ಅರ್ಧ ಮೀಟ್ರ್ ಓಕೆ, ದಪ್ಪ ಇರೋ ಮೀಡಿಯಮ್ ಆಗಿರೋರಿಗೆ ಒಂದು ಅರ್ಧಕ್ಕಿಂತ ಜಾಸ್ತಿ, ಒಂದು 10 ಇಂಚ್ ಜಾಸ್ತಿ, ದಪ್ಪ ಇರೋರಿಗೆ ಮುಕ್ಕಾಲು ಇಂಚ್ ಬೇಕು. ಬಟ್ಟೆ ಇದ್ದರೆ ಸಾಕು, ಅದಕ್ಕಿಂತ ಏನು ಹೆಚ್ಚಿಗೆ ಜಾಸ್ತಿ ಬೇಕಾಗಿಲ್ಲ. ನೋಡಿ, ಇವಾಗ ಅವ್ರದ್ದು ಎದೆ ಸುತ್ತಳತೆ ಬಂದು 36 ಇದೆ. 36 ಎದೆ ಸುತ್ತಳತೆಗೆ ನಾನು ಏನಪ್ಪ 7.5 ಇಂಚು ಶೋಲ್ಡರ್ನ ಇಟ್ಕೋತೀನಿ. ಅವ್ರದ್ದು ಬ್ಲೌಸ್ ಲೆಂತ್ ಬಂದು 13 ಇಂಚಿದೆ. 13 ಪ್ಲಸ್ 1 ಇಂಚು 14 ಇಂಚು ಬ್ಲೌಸ್ ಲೆಂತ್ನ ಇಟ್ಕೋತಾ ಇದ್ದೀನಿ. ಇದು ಬ್ಯಾಕ್ ಹುಕ್ಸ್ ಬರುತ್ತೆ, ಫ್ರಂಟ್ ಹುಕ್ಸ್ ಬರಲ್ಲ. ಫ್ರಂಟ್ ಬೋಟ್ ನೆಕ್ ಆಗಿರೋದ್ರಿಂದ ಫ್ರಂಟಲ್ಲಿ ನಾವು ಹುಕ್ಸ್ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ, ಅದು ಬ್ಯಾಕ್ ಹುಕ್ಸ್ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸೋದು. ಬ್ಯಾಕಲ್ಲಿ ಮೇಲ್ಗಡೆನೂ ಬಟನ್ ಬರುತ್ತೆ, ಕೆಳಗಡೆನೂ ಬಟನ್ ಬರುತ್ತೆ. ಮೇಲ್ಗಡೆ ಬೋಟ್ ನೆಕ್ಕು, ಕೆಳಗಡೆ ಪಾಟ್ ಶೇಪ್ ಇರೋದ್ರಿಂದ ಮೇಲ್ಗಡೆನೂ ಬಟನ್ ಕೆಳಗಡೆನೂ ಬಟನ್ ಬರುತ್ತೆ. ಮತ್ತು ಮುಂದೆಗಡೆ ಕ್ರಾಸ್ ಪಟ್ಟಿ ಬೇಕು ಅನ್ನೋರು ಕ್ರಾಸ್ ಪಟ್ಟಿ ಇಟ್ಕೋಬೋದು. ಬೇಡ ನಮಗೆ ಪ್ಲೇನ್ ಇರಲಿ ಅಂದರೆ ಪ್ರಿನ್ಸಸ್ ಕಟ್ ಬ್ಲೌಸ್ನ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ಮಾಡಿದ್ರಿ ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವ್ರಿಗೆ 7.5 ಇಂಚು ಶೋಲ್ಡರ್ನ ಇಟ್ಕೋತಾ ಇದ್ದೀನಿ. ಮತ್ತು ಫ್ರಂಟ್ಗೂ ಕೂಡ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಬ್ಲೌಸ್ ಲೆಂತ್ 13 + 1 ಇಂಚ್ 14 ಇಂಚು ಬ್ಯಾಕ್ಗೆ, ಫ್ರಂಟ್ಗೆ 13 + 2 ಇಂಚ್ 15 ಇಂಚನ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾನು 15 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪ ನಿಧಾನಕ್ಕೆ ವೀಡಿಯೋನ ಮಾಡಿದ್ದೀನಿ, ಯಾಕಂದರೆ ನಿಮಗೂ ಅರ್ಥ ಆಗಬೇಕಲ್ವ, ಅದಕ್ಕೆ. 14, 13 + 2 15 ಇಂಚು ಫ್ರಂಟ್ಗಾಯಿತು. ನೆಕ್ಸ್ಟ್ ಇವಾಗ ನಾನು ಶೋಲ್ಡರ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ಫಸ್ಟು ಲೆಂತ್ನ ಕರೆಕ್ಟಾಗಿ ಇದೆ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ, ಕರೆಕ್ಟಾಗಿ ಮಾರ್ಕ್ ಮಾಡಿದ್ದೀನಿ ಅಂತ. ಯಾಕಂದರೆ ಹಬ್ಬ ಆಯಿತು, ಹಬ್ಬ ಇರೋದ್ರಿಂದ ನಾನು ತುಂಬ ಬೇಗ ಬೇಗ ಬ್ಲೌಸಸ್ನ ಕಟ್ ಮಾಡಬೇಕಾಗಿತ್ತು, ಅದಕ್ಕೆ ಕರೆಕ್ಟ್ ಇದೆ ಅಂತ ಚೆಕ್ ಮಾಡಿದೆ. 7.5 ಇಂಚು ಶೋಲ್ಡರ್ನ ಮಾರ್ಕ್ ಮಾಡ್ತಾಯಿದ್ದೀನಿ. ಆರ್ಮೋಲ್ ಕೂಡ 7.5 ಇಂಚನ್ನೇ ಮಾರ್ಕ್ ಮಾಡ್ತಾಯಿದ್ದೀನಿ. ಭುಜ 7.5, ಕಂಕಳು 7.5, ಕೆಳಗಡೆ 7, ಈ ಕಡೆಯಿಂದ ಆ ಕಡೆ 7.5 ಇಂಚನ್ನ ಮಾರ್ಕ್ ಮಾಡಬೇಕು. ಮತ್ತು ಈ ಸೈಡು ಕಟ್ ಮಾಡ್ಕೋತೀವಲ್ಲ ಲಾಸ್ಟ್ ಡೆಡ್ ಎಂಡ್ ಪಾಯಿಂಟು, ಅಲ್ಲಿಗೂ 7.5 ಇಂಚು. ಸುತ್ತ ಎಲ್ಲೆಲ್ಲಿ ಮಾರ್ಕ್ ಮಾಡಬೇಕು ಅಲ್ಲೆಲ್ಲ ಕರೆಕ್ಟಾಗಿ ಪಾಯಿಂಟ್ ಟು ಪಾಯಿಂಟ್ 7.5ನೇ ಇರಬೇಕು. 7.5 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನಾನು ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ. ಬ್ಯಾಕಿಗೆ ಹಾಕಿ ಫಸ್ಟು ಆರ್ಮೋಲ್ ಶೇಪ್ ಚೆಕ್ ಮಾಡೋಣ, ಕರೆಕ್ಟ್ ಇದೆಯೋ ಇಲ್ವೋ ಅಂದ್ಬಿಟ್ಟು ಬ್ಯಾಕಿಗೆ ಹಾಕಿ ಚೆಕ್ ಮಾಡ್ತಾಯಿದ್ದೀನಿ. ಅದು ಆರ್ಮೋಲು 7.5 ಇಂಚು ಕೆಳಗಡೆ ಇಳಿಸ್ಕೊಂಡ್ಮೇಲೆ ಹಾಫ್ ಇಂಚ್ ಒಳಗಡೆ ತಗೊಂಡು ಮಾರ್ಕ್ ಮಾಡಿ, ಆ ಶೋಲ್ಡರ್ ಪಾಯಿಂಟಿಂದ ಅಲ್ಲಿಗೆ ಮಾರ್ಕ್ ಮಾಡಿ ಹಾಫ್ ಇಂಚ್ ಒಳಗಡೆ ತೊಗೊಂಡಿರ್ತೀವಲ್ಲ ಅಲ್ಲಿಂದ 1 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. 1 ಇಂಚ್ ಮಾರ್ಕ್ ಮಾಡಾದಮೇಲೆ ಇದೇ ಸುತ್ತಳತೆ 9 ಇಂಚಿದೆ, 9 ಇಂಚ್ ಮಾರ್ಕ್ ಮಾಡಿ ನಾನು ಶೇಪ್ನ ಕೊಡ್ತಾಯಿದ್ದೀನಿ. ಮತ್ತು ಭುಜದ ಹತ್ರ ನಾವು ನೆಕ್ ವಿಡ್ತ್ನ ಪಾಯಿಂಟ್ ಮಾರ್ಕ್ ಮಾಡ್ತೀವಲ್ಲ ಅಲ್ಲಿಂದ ಹಾಫ್ ಇಂಚ್ ಶೋಲ್ಡರ್ ಸ್ಲೋಪ್ನ ಕೊಡಬೇಕಾಗುತ್ತೆ. ಶೋಲ್ಡರ್ ಸ್ಲೋಪ್ನ ಕೊಟ್ಟಾದಮೇಲೆ ನಾವು ಅಲ್ಲಿಂದ ಆರ್ಮೋಲ್ ರೌಂಡ್ನ ಚೆಕ್ ಮಾಡ್ಕೋಬೇಕು. ಆರ್ಮೋಲ್ ರೌಂಡ್ ಅನ್ನೋದು ಅವ್ರದ್ದು 8 ಇಂಚು ಇಲ್ಲ 8.25 ಇಂಚ್ ಇದೆ. ಸ್ಟಿಚಿಂಗ್ ಮಾರ್ಜಿನ್ ಹೋದರೆ ರೆಡಿ 8 ಇಂಚ್ ಬರುತ್ತೆ. 8 ಇಂಚ್ ಆದರೆ ಮಸ್ತು ತುಂಬ ಚೆನ್ನಾಗಿ ಇರುತ್ತೆ ಅವ್ರಿಗೆ ಫಿಟ್ಟಿಂಗ್, ಏನು ತೊಂದರೆ ಇಲ್ಲ. ಅವ್ರ ಫೋಟೋ ಕೂಡ ಕಳಿಸಿದ್ರು ನನಗೆ, ಬಟ್ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಅಪ್ಲೋಡ್ ಮಾಡೋಕೆ ಅವ್ರಿಗೆ ಅವಕಾಶ ಕೊಡಲ್ಲ, ಅದಕ್ಕೋಸ್ಕರ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡೋಕೆ ಏನು ಫೋಟೋಸ್ನ ಇದು ಮಾಡಿಲ್ಲ. ನೋಡಿ ಫ್ರಂಟ್ಗೂ ಕೂಡ ಅದು ಆರ್ಮೋಲ್ ಶೇಪ್ ಬ್ಯಾಕಲ್ಲಿ ಕರೆಕ್ಟಾಗಿ ಬಂದಮೇಲೆ ಫ್ರಂಟ್ಗೂ ಕೂಡ ನಾನು ಅದೇ ಥರ ಒಳಗಡೆ ಹಾಫ್ ಇಂಚ್ ತೊಗೊಂಡು ಮಾರ್ಕ್ ಮಾಡಿ ಮೇಲ್ಗಡೆಯಿಂದ ಕೆಳಗಡೆಗೆ ಸ್ಟ್ರೈಟ್ ಲೈನ್ ಹಾಕಿ ಈ ಕಡೆಯಿಂದ 9 ಇಂಚ್ಗೆ ಮಾರ್ಕ್ ಮಾಡಿ ನಾನಪ್ಪ ಇದು ಆರ್ಮೋಲ್ ಶೇಪ್ನ ತೆಗಿತಾ ಇದ್ದೀನಿ. 1 ಇಂಚ್ಗೆ ಮಾರ್ಕ್ ಮಾಡಿ ಆರ್ಮೋಲ್ ಶೇಪ್ನ ತೆಗಿಬೇಕು. ನೋಡಿ ಸುತ್ತ ನಾನು 7.5 ಇಂಚ್ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಅನ್ನೋದನ್ನ ಹಾಕ್ತಾಯಿದ್ದೀನಿ. ಈ ಕಡೆನೇ ಸ್ಟ್ರೈಟ್ ಲೈನ್, ಆ ಕಡೆನೇ ಸ್ಟ್ರೈಟ್ ಲೈನ್ ಹಾಕಬೇಕು. ಯಾವುದೇ ಆಗಲಿ ನಾವು ಮಾಡಬೇಕಾದ್ರೆ ನೀಟಾಗಿ ಮಾಡಬೇಕಾಗತ್ತೆ. ಬಳಪ ಕೂಡ ನಾವು ತುಂಬ ದಪ್ಪವಾಗಿ ನಾವು ಬಳಪದಲ್ಲಿ ಬರೆದ್ರೂ ಕೂಡ ತೊಂದರೆ ಆಗುತ್ತೆ. ಯಾಕಂದರೆ ಇವಾಗ 5 ಇಂಚ್ ಶೋಲ್ಡರ್ ಇಟ್ಕೊಂಡಿರ್ತೀವಿ ಅಂದ್ಕೊಳ್ಳಿ, 5 ಇಂಚ್ ಶೋಲ್ಡರ್ ಇಟ್ಕೊಂಡಾಗ ಅದರಲ್ಲಿ ನಾವು ದಪ್ಪದಾಗೆ ನಾವು ಬರೆದಾಗ ಚಾಕ್ ಪೀಸಲ್ಲಿ 2 ಪಾಯಿಂಟ್ ಜಾಸ್ತಿ ಆಯ್ತು ಅಂದ್ಕೊಳ್ಳಿ, 5 ಇಂಚ್ ಇರೋದು 5.2 ಆಗಿಬಿಡುತ್ತೆ. ಅದು ಕೂಡ ತೊಂದರೆನೇ. ಕರೆಕ್ಟಾಗಿ 5 ಇಂಚೇ ಇರಬೇಕು, ನಾವು 5 ಇಂಚ್ಗೆ ಕಟ್ ಮಾಡಬೇಕು. 5.2 ಮಾರ್ಕ್ ಮಾಡಿದ್ರು ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಈ ಪ್ರಾಬ್ಲಮ್ ನಾನು ತುಂಬ ಫೇಸ್ ಮಾಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀಟಾಗಿ ಶಾರ್ಪಾಗಿ ನೀಟಾಗಿ ಸಣ್ಣದಾಗಿ ಬಳಪದಲ್ಲಿ ಬರೀರಿ, ಹೆಚ್ಚಿಗೆ ಜಾಸ್ತಿ ಏನು ಬರೆಯೋಕ್ಕೆ ಹೋಗಬೇಡಿ, ಓಕೆನಾ? ನೋಡಿ ಯಾವ ರೀತಿಯಾಗಿ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ಕ್ಲಿಯರಾಗಿ ಅಷ್ಟು ಕಾಣಿಸ್ತಾ ಇದ್ರು ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಫಿಟ್ಟಿಂಗ್ ಕೂಡ ತುಂಬ ಚೆನ್ನಾಗಿತ್ತು. ಮುಂದಿನ ವೀಡಿಯೋಗಳಲ್ಲಿ ನಾನು ಫಿಟ್ಟಿಂಗ್ ಸಮೇತ ಫೋಟೋಸ್ ಹಾಕೋಣ ಮತ್ತು ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವೀಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇವಾಗ ಯಾವುದೇ ಥರದ ಏನು ಇದು ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಇವಾಗ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅವ್ರದ್ದು ಶೋಲ್ಡರ್ ಪಟ್ಟಿ ಬಂದು ರೆಡಿ 2.5 ಇತ್ತು. ಶೋಲ್ಡರ್ ಪಟ್ಟಿ ಬಂದು ರೆಡಿ 2.5 ಇಂಚ್ ಇತ್ತು. 2.5 ಇಂಚ್ಗೆ ನಾನು ಅರ್ಧ ಇಂಚ್ ಆ್ಯಡ್ ಮಾಡಿ 3 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಹೇಳಿದ್ದೀನಿ, ಫ್ರಂಟು ಬೋಟ್ ನೆಕ್ಕು ಬ್ಯಾಕು ಬೋಟ್ ನೆಕ್ ಆಗಿರೋದು ಹಾಫ್ ಇಂಚ್ ಶೋಲ್ಡರ್ ಸ್ಲೋಪ್ ತೆಗೆದ್ರೆ ಸಾಕು. ಫ್ರಂಟ್ ಡೀಪ್ ನೆಕ್ ಇದ್ದಾಗ ನಾವು ಶೋಲ್ಡರ್ ಪಟ್ಟೀಲಿ ಹೆಚ್ಚು ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಅದನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ಯಾವುದೇ ರೀತಿಯಾದ ಶೋಲ್ಡರ್ ಸ್ಲೋಪ್ ಅನ್ನೋದು ಬರಲ್ಲ, ಮತ್ತು ಭುಜದಲ್ಲಿ ರಿಂಕಲ್ಸ್ ಅನ್ನೋದು ಬರಲ್ಲ, ಫಿಟ್ಟಿಂಗ್ ಅನ್ನೋದು ತುಂಬ ಸೂಪರಾಗಿ ಬರುತ್ತೆ. ಮತ್ತು ನೆಕ್ಸ್ಟು ಏನಂದರೆ, ಇವಾಗ ನೋಡಿ, ನಾವು ಭುಜನ ನಾವು ಯಾವುದೇ ಬೋಟ್ ನೆಕ್ಕೆ ತಗೊಳ್ಳಿ ಮತ್ತು ಡೀಪ್ ನೆಕ್ಕೆ ತಗೊಳ್ಳಿ, ಅವ್ರಲ್ಲಿ ರೆಡಿ ಶೋಲ್ಡರ್ ಭುಜ ಶೋಲ್ಡರ್ ಪಟ್ಟಿ ಎಷ್ಟಿದೆಯೋ ಅದನ್ನಿಟ್ರೇ ಸರಿ. ಇಲ್ಲಾಂದರೆ ಅದಕ್ಕಿಂತ ಜಾಸ್ತಿ ಇಟ್ವಿ ಅಂದರೆ ಅವ್ರಿಗೆ ವೇರಿಯೇಷನ್ ಅನ್ನೋದು ಬರುತ್ತೆ. ಅವ್ರಿಗೆ ಅವ್ರ ಬಾಡಿಗೆ ಅಷ್ಟು ಶೋಲ್ಡರ್ ಪಟ್ಟಿ ಅವ್ರಿಗೆ ಅಡ್ಜಸ್ಟ್ ಆಗಿರುತ್ತೆ. ನಾವು ಅದಕ್ಕಿಂತ ಜಾಸ್ತಿ ಇಡೋಕ್ಕೆ ಹೋಗಬಾರ್ದು. ಮತ್ತು ನೆಕ್ಸ್ಟ್ ನಾನು ಬ್ಯಾಕ್ ಪಟ್ಟಿ ಎಷ್ಟಿದೆ ಮತ್ತು ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ಅಷ್ಟೇ ಇರಬೇಕು, ಓಕೆನಾ? ಅಷ್ಟೇ ಇದ್ರೇ ಚೆನ್ನಾಗಿ ಅವ್ರಿಗೆ ಅಡ್ಜಸ್ಟ್ ಆಗಿರುತ್ತೆ. ನೀವು ಕೇಳ್ಬೋದು, ಮೇಡಮ್ 3.5 ಇಂಚ್ ಇಕ್ಕಿದ್ರಾಗಲ್ವಾ, 2 ಇಂಚ್ ಇಕ್ಕಿದ್ರಾಗಲ್ವಾ, 2.5 ಇಂಚ್ ಇಕ್ಕಿದ್ರಾಗಲ್ವಾ ಶೋಲ್ಡರ್ ಪಟ್ಟಿ ಅಂತ. ಒಂದನ್ನು ಮಾತ್ರ ಹೇಳ್ತೀನಿ, ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಇರುತ್ತೆ. ಅವ್ರವ್ರ ಬಾಡಿ ಮೆಜರ್ಮೆಂಟು ಅವ್ರವ್ರಿಗೆ ಅಡ್ಜಸ್ಟ್ ಆಗಿರುತ್ತೆ. ಒಬ್ಬರು ಅದಕ್ಕೇ ಎಲ್ಲ ಕಸ್ಟಮರು ಅಷ್ಟೇ, ಒಬ್ಬರೇ ಟೈಲರ್ ಹತ್ರ ಬಟ್ಟೆ ಹೊಲ್ಸೋರು. ಯಾವ ಬರೀ ಇಲ್ಲೇ ಟೈಲರ್ ಇದ್ದಾರೆ ಹೋಗಿ ಹೊಲ್ಸ್ಕೊಳ್ಳೋಣ ಅಂತ ತುಂಬ ಜನ ಹೊಲ್ಸ್ಕೊಳ್ಳೋರು. ಯಾಕೆ ಕೆಲವೊಬ್ಬರು ಕಸ್ಟಮರು ಒಬ್ಬರೇ ಟೈಲರ್ ಹತ್ರನೇ ಅವ್ರು ಅಡ್ಜಸ್ಟ್ ಆಗಿರ್ತಾರೆ ಅಂತ ಅಂದರೆ, ಅವ್ರಿಗೆ ಅವರು ಮಾಡಿರೋ ಕಟ್ಟಿಂಗ್ ಪ್ರೋಸೆಸ್ ಅವ್ರ ಬಾಡಿಗೆ ಅಡ್ಜಸ್ಟ್ ಆಗಿರುತ್ತೆ. ನಾವು ಮಾಡ್ತಾಯಿರೋ ಕಟ್ಟಿಂಗ್ ಪ್ರೋಸೆಸ್ ಅವ್ರ ಬಾಡಿಗೆ ಅಡ್ಜಸ್ಟ್ ಆಗಿರಲ್ಲ. ಒಂದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ಕಟ್ ಮಾಡ್ತಾ ಇರೋದು ಒಬ್ರಿಗೆ ಅಡ್ಜಸ್ಟ್ ಆಗುತ್ತೆ, ಒಬ್ರಿಗೆ ಅಡ್ಜಸ್ಟ್ ಆಗಲ್ಲ. ಅದರಲ್ಲೂ ಬ್ಲೌಸಲ್ಲಿ ಮಾತ್ರ ಅಷ್ಟೇ, ಚೂಡಿದಾರ್ ಆಗಿರ್ಬೋದು ಮತ್ತು ಲಾಂಗ್ ಗೌನು, ಲೆಹೆಂಗಾ ಅದೆಲ್ಲ ಯಾವುದೂ ಪ್ರಾಬ್ಲಮ್ ಬರಲ್ಲ. ಬಟ್ ಬ್ಲೌಸ್ ಮಾತ್ರ ಒಬ್ಬರು ಬಾಡಿ ಇದ್ದಂಗೆ ಇನ್ನೊಬ್ಬರು ಬಾಡಿ ಇರಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಹುಷಾರಾಗೆ ಅವ್ರು ಕೊಟ್ಟಿರೋ ಅಳತೆ ಬ್ಲೌಸಲ್ಲಿ ಏನಿದೆಯೋ ಅದನ್ನೇ ಮಾಡೋಕ್ಕೆ ಟ್ರೈ ಮಾಡಿ. ಇಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇವಾಗ ಬೋಟ್ ನೆಕ್ ಇದ್ದಾಗ ನಾವು 4 ಇಂಚನ್ನು ನಾವು ಡೀಪ್ ಇಟ್ಟರೆ ಆ ಬೋಟ್ ಅನ್ನೋದು ಶೇಪು ನೀಟಾಗಿ ಬರುತ್ತೆ. ಅದಕ್ಕಿಂತ ಕಮ್ಮಿ ಇಕ್ಕಿದ್ರೆ ಏನಾಗುತ್ತೆ ಅಂದರೆ ಕ್ಲೋಸ್ ನೆಕ್ ಆಗುವಷ್ಟು ಏನಪ್ಪ ಡೀಪು ಬರುತ್ತೆ. ಯಾಕಂದರೆ ಒಬ್ಬರು ತುಂಬ ಸಣ್ಣ ಇದ್ದರು, 28 ಎದೆ ಸುತ್ತಳತೆ ಇತ್ತು ಅವ್ರದ್ದು. ಆ 28 ಎದೆ ಸುತ್ತಳತೆ ಇರೋರ್ದು ನಾವು ಬ್ಲೌಸ್ನ ಕಟ್ ಮಾಡ್ತೇವೆ. ಬೋಟ್ನ ಕಟ್ ಮಾಡಬೇಕಾದ್ರೆ ಅವ್ರನ್ನ ನಾನು 3.5 ಇಂಚ್ ಇಕ್ಕಿದ್ದೆ. ಯಾಕೆ ನಾನು 3.5 ಇಂಚ್ ಇಕ್ಕಿದ್ದೆ ಅಂತಂದರೆ, ಸಣ್ಣ ಇದ್ದಾರಲ್ವ, 4 ಇಂಚ್ ಇಕ್ಕಿದ್ರೆ ತುಂಬ ಬ್ರಾಡ್ ಆಗ್ಬೋದೇನಂತ 3.5 ಇಕ್ಕಿದ್ದೆ. ಬಟ್ ನಾನು ಅವಾಗ ಟ್ರೈನಿಂಗಲ್ಲೆಲ್ಲ ನಾನು 4 ಇಂಚ್ ಇಟ್ಟನೆ ಅಂತಲೇ ಹೇಳಿದರು. ಬಟ್ 28 ಸೈಜು ಸಣ್ಣ, ನನಗಿಂತ ಸಣ್ಣ ಇದ್ದರು. ಅದಕ್ಕೆ ಬೇಡ ಯಾಕೆ ಸುಮ್ಮನೆ ಆಮೇಲೆ 3.5 ಇಕ್ಬಿಡೋಣ, ತುಂಬ ಬ್ರಾಡ್ ಆಗಿಬಿಟ್ರೆ ಅವ್ರಿಗೆ ಇಷ್ಟ ಆಗಲ್ವೇನೋ ಅಂದ್ಬಿಟ್ಟು 3.5 ಇಕ್ತೆ. ಅವ್ರು ಹೇಳ್ತಾರೆ ಸ್ವಲ್ಪ ಕ್ಲೋಸ್ ಅನಿಸ್ತು ನಮಗೆ, ಇನ್ನೊಂದು ಸ್ವಲ್ಪ ಡೀಪ್ ಬೇಕಾಗಿತ್ತು ಒಂದು ಅರ್ಧ ಇಂಚು ಅಂತ ಅಂದರು. ಅವಾಗ ಅನಿಸ್ತು 4 ಇಂಚ್ ಅನ್ನೋದು ಎಲ್ಲರಿಗೂ ಕಂಫರ್ಟಬಲ್ ಆಗಿರುತ್ತೆ ಬೋಟ್ ನೆಕ್ ಶೇಪು. ಬಟ್ ಆದರೆ ಬ್ಯಾಕು ಬೋಟ್ ನೆಕ್ ಇಟ್ಟು ಕೆಳಗಡೆ ವಾಟರ್ ಡ್ರಾಪ್ ಶೇಪು ಆಗಿರ್ಬೋದು, ಸ್ವೀಟ್ ಹಾರ್ಟ್ ಶೇಪ್ ಆಗಿರ್ಬೋದು, ಯಾವ ಶೇಪ್ ಆದರೂ ಇಡಿ, ಒಂದು 3.5 ಇಡಿ, ಬ್ಯಾಕಿಗೆ 3.5 ಇಡಿ, ಕೆಳಗಡೆ ಡೀಪ್ ಕೊಡ್ತಾ ಮಧ್ಯೆ ಓಪನ್ ಕೊಡ್ತಾ ಇದ್ದೀನಿ ಅಂದರೆ ಮಧ್ಯೆ ಓಪನ್ ಏನು ಕೊಡ್ತಾಯಿಲ್ಲ, ಬ್ಯಾಕು ಬೋಟೆ ಫ್ರಂಟು ಬೋಟೆ ಅಂದರೆ ನೀವು 4 ಇಂಚ್ 4 ಇಂಚ್ ಇಡಿ, ಅದು ಕರೆಕ್ಟಾಗಿ ಬರುತ್ತೆ, ಓಕೆನಾ ಮೇಡಮ್? ನೀವು ಕೇಳ್ಬೋದು, ಇವಾಗ 4 ಇಂಚ್ ನೆಕ್ ವಿಡ್ತ್ ಇದಕ್ಕೆ ಇಟ್ಟಿದ್ದೀವಿ. ಕೆಳಗಡೆ ವಾಟರ್ ಡ್ರಾಪ್ ಶೇಪ್ ಬರುತ್ತಲ್ವ, ವಾಟರ್ ಡ್ರಾಪ್ ಶೇಪ್ಗೆ 4 ಇಂಚ್ ಇಟ್ಟರೆ ಆಗುತ್ತಾ ಅಂತ ನೀವು ಕೇಳ್ಬೋದು. ಹೌದು, 4 ಇಂಚ್ ಇಡಿ, ಏನೂ ಪ್ರಾಬ್ಲಮ್ ಬರಲ್ಲ. ಬೋಟ್ ನೆಕ್ಕಲ್ಲಿ ಯಾವುದೇ ಥರದ ನಾವು ಕುತ್ಕೊಂಡಾಗ ಮತ್ತು ಕೈ ಆಡಿಸಿದಾಗ ಹಿಂದೆಗಡೆ ರಿಂಕಲ್ಸ್ ಅನ್ನೋದು ಬರುತ್ತೆ. ಬೋಟ್ ಶೇಪ್ ಕೊಟ್ಟಾಗ 4 ಇಂಚ್ ನಾವು ನೆಕ್ ವಿಡ್ತ್ ಇಟ್ಟಾಗ ಅದು ಬ್ರಾಡ್ ಅನ್ನೋದು ನೀಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ, ಏನೂ ತೊಂದರೆ ಬರಲ್ಲ. ಅದರಲ್ಲೂ ಮೀರಿ ಯಾರಾದರೂ ನನಗೆ ಅಷ್ಟೊಂದು ಬ್ರಾಡ್ ಬೇಡ, ನನಗೆ ಕಮ್ಮಿ ಬ್ರಾಡ್ ಕೊಡಿ ಅಂತ ಕೇಳಿದಾಗ ನೀವೇನು ಮಾಡಬೇಕು ಅಂತಂದರೆ 2 ಇಂಚ್ಗಾದರೂ ಇಟ್ಕೊಳ್ಳಿ, ಆದರೆ 2 ಇಂಚ್ ಒಳಗಡೆಗೆ ಮಾತ್ರ ಇಡಬೇಡಿ. ಅಂದರೆ ಅವ್ರವ್ರ ಫ್ಯಾಷನ್ ಡಿಪೆಂಡು, ಮುಕ್ಕಾಲು ಇಂಚಿಂದ ಇರ್ಬೋದು, ಕಾಲು ಇಂಚ್ ಅಂದ್ರೆ ಇರ್ಬೋದು, 1 ಇಂಚಾದ್ರು ಇಡ್ಬೋದು, 2 ಇಂಚಾದ್ರು ಇಡ್ಬೋದು, 4 ಇಂಚ್ ಒಳಗಡೆ ಎಷ್ಟಾದರೂ ಇಟ್ಕೊಳ್ಳಿ. ಅವ್ರ ನೆಕ್ ವಿಡ್ತ್ ಎಷ್ಟಿರುತ್ತೋ ಅಷ್ಟಕ್ಕಿಂತ ಎಷ್ಟಾದ್ರು ಇಟ್ಕೊಳ್ಳಿ. ಶೇಪ್ ಅನ್ನೋದು ನೀಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ, ಏನೂ ತೊಂದರೆ ಇಲ್ಲ. ನೋಡಿ, ಫ್ರಂಟಿಗೆ ನಾನು 4 ಇಂಚ್ ಇಟ್ಟಿದ್ದೆ, ಅವ್ರಿಗೆ ತುಂಬ ಚೆನ್ನಾಗಿ ಶೇಪು ಕೂತಿತ್ತು, ಬೋಟ್ ಶೇಪಲ್ಲೇ ಕೂತಿತ್ತು. ಫ್ರಂಟಲ್ಲಿ ನಾನು ಕ್ರಾಸ್ ಪಟ್ಟಿನ 3.5 ಇಂಚ್ಗೆ ಇಟ್ಟಿದ್ದೀನಿ, ಉಕ್ಸ್ ಪಟ್ಟಿ ಕಡೆಗೆ 3.5 ಇಂಚ್ ಇಟ್ಟಿದ್ದೀನಿ, ಫಿಟ್ಟಿಂಗ್ ಸೈಡ್ಗೆ 2.5 ಇಂಚ್ ಇಕ್ಕಿದ್ದೀನಿ. ಈ ರೀತಿಯಾಗಿ ನೀವು ಬ್ಲೌಸ್ ಕಟ್ಟಿಂಗ್ ಮಾಡಿದ್ರಿ ಅಂತಂದರೆ 100ಕ್ಕೆ 100% ಗ್ಯಾರಂಟಿಯಾಗಿ ಇದು ಬೋಟ್ ನೆಕ್ ಶೇಪು ಯಾವುದೇ ಥರದ ರಿಂಕಲ್ಸ್ ಇಲ್ಲದೆ ಮತ್ತು ಮುಂದೆಗಡೆ ಲೂಸ್ ಆಗ್ದೇ ಹಿಂದೆಗಡೆನೂ ಲೂಸ್ ಆಗ್ದೇ ನೆಕ್ಕಲ್ಲಿ ಏನು ಪ್ರಾಬ್ಲಮ್ ಬರಲ್ಲ, ಅಷ್ಟೇ ಚೆನ್ನಾಗಿ ನೀಟಾಗಿ ಬರುತ್ತೆ. ಓಕೆನಾ? ಏನು ತೊಂದರೆ ಬರಲ್ಲ, ಆರಾಮಾಗಿ ಮಾಡ್ಬೋದು. ಅದಕ್ಕೆ ನಾನು ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡಿದ್ದೀನೋ ನೀವು ಕೂಡ ಅದೇ ರೀತಿಯಾಗಿ ಕಟ್ಟಿಂಗ್ ಮಾಡಿ ನೋಡಿ. ನಾನು ಇವಾಗ ಕ್ರಾಸ್ ಪಟ್ಟಿನ ಕಟ್ ಮಾಡ್ತಾಯಿದ್ದೀನಿ. ಕ್ರಾಸ್ ಪಟ್ಟಿ ಕಟ್ ಮಾಡಿದ್ಮೇಲೆ ಫ್ರಂಟು ಬೋಟ್ ನೆಕ್ನ ಕಟ್ ಮಾಡ್ಕೋತೀನಿ. ಬಟ್ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ನಾನು ಯಾವುದೇ ಥರದ ಮಧ್ಯೆ ಓಪನ್ ಕೊಡಲ್ಲ, ಹಾಗೇ ಅವ್ರ ಡಾಟ್ ಏನಿದೆಯೋ ಅದೇ ಡಾಟ್ನ ನಾನು ಸ್ಟಿಚಿಂಗ್ ಮಾಡಬೇಕಾದ್ರೆ ಹಿಡಿತೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಆದಷ್ಟು ಟ್ರೈ ಮಾಡ್ತೀನಿ. ನಂದು ಸ್ವಲ್ಪ ಶೂಟಿಂಗ್ ಲೈಟು ಪ್ರಾಬ್ಲಮ್ ಆಗಿಬಿಟ್ಟಿದೆ, ಅದು ಒಡೆದೋಗಿದೆ. ಆದ್ದರಿಂದ ನನಗೆ ವೀಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಬರ್ತಾಯಿಲ್ಲ. ಯಾಕಂದರೆ ಫೋನು ಹ್ಯಾಂಗರ್ಗೆ ಹಾಕ್ಕೊಂಡ್ರೆ ಅದು ಕೂರ್ತಾಯಿಲ್ಲ ಅಷ್ಟು ನೀಟಾಗಿ, ಅದರಿಂದ ಬೇಜಾರಾಗ್ಬಿಟ್ಟಿದೆ. ನಾನು ಏನು ಗೊತ್ತಾ, ಯಾವುದೇ ವಿಷಯನೂ ಅಷ್ಟೇ ಪ್ರಾಂಪ್ಟಾಗೇ ಹೇಳ್ತೀನಿ, ಓಪನಾಗೇ, ಯಾವುದು ಕೂಡ ನಾನು ಮುಚ್ಚಿಟ್ಕೊಳ್ಳಲ್ಲ. ಇದನ್ನ ಓಪನಾಗಿ ಹೇಳಿದ್ದೀನಿ, ನೀವು ಕಟ್ ಮಾಡಿ ಹೊಲ್ದು ಕಸ್ಟಮರ್ಗೆ ಬೇಡ, ನಿಮಗೆ ಬೇಕಾದ್ರೆ ಹೊಲ್ದು ಹಾಕೊಂಡು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಎದೆ ಸುತ್ತಳತೆ 36 ಇದೆ. 36 ಎದೆ ಸುತ್ತಳತೆಗೆ ಫ್ರಂಟು ಬೋಟ್ ನೆಕ್ಕು, ಬ್ಯಾಕ್ ಡೀಪ್ ಬೋಟ್ ನೆಕ್ ಹೊಲ್ದಾಗ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ನಾನು ಏನಪ್ಪ ಯಾವ ರೀತಿಯಾಗಿ ಬರ್ಬೋದು ಫಿಟ್ಟಿಂಗ್ ಅನ್ನೋದನ್ನ ನಾನು ಇವಾಗ ಕಟ್ಟಿಂಗ್ ಮಾಡಿದ್ದೀನಿ. ಬಟ್ ಮುಂದಿನ ವಿಡಿಯೋಗಳಲ್ಲಿ ಕಸ್ಟಮರ್ ಸಲಹೆ ತಗೊಂಡು ಅವ್ರ ಫೋಟೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವಾಗ ನಾನು ಯಾವ ರೀತಿಯಾಗಿ ತೋರಿಸ್ಕೊಟ್ಟಿದ್ದೀನೋ ಆ ರೀತಿಯಾಗಿ ನೀವು ಕೂಡ ಕಟ್ಟಿಂಗ್ ಮಾಡಿ ನೋಡಿ. ನಾನು ರೌಂಡ್ ಶೇಪ್ನ ಕಟ್ ಮಾಡ್ತಾಯಿದ್ದೀನಿ. ರೌಂಡ್ ಶೇಪ್ ಕಟ್ ಮಾಡಬೇಕಾದ್ರೆ ಒಂದು ಪ್ಲೇಟೋ ಇಲ್ಲ ಬಟ್ಲೋ ಏನಾದರೂ ಒಂದು ಇಟ್ಕೊಂಡು ಮಧ್ಯ ರೌಂಡ್ ಶೇಪ್ ಮಾಡಿದ್ರು ಚೆನ್ನಾಗಿ ಕಾಣಿಸುತ್ತೆ, ಏನೂ ತೊಂದರೆ ಇಲ್ಲ, ಆರಾಮ್ಸೆ ಲುಕ್ಕಾಗಿರುತ್ತೆ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ರೌಂಡ್ ಶೇಪ್ ಎಷ್ಟು ನೀಟಾಗಿ ಬಂತು ಅಂತ. ಅಲ್ಲಿ ಮಧ್ಯೆ ಉಕ್ಸ್ ಬರುತ್ತೆ. ಉಕ್ಸ್ ಬಂದಾಗ ಏನು ಪ್ರಾಬ್ಲಮ್ ಏನಪ್ಪ ಆಗಲ್ಲ. ಅಷ್ಟು ಬೇಕು, ಮೇಲ್ಗಡೆ 2 ಉಕ್ಸ್ ಬೇಕು, ಕೆಳಗಡೆ 4 ಉಕ್ಸ್ ಆದರೂ ಇಡ್ಬೋದು, 5 ಉಕ್ಸ್ ಆದರೂ ಇಡ್ಬೋದು, ಅದು ನಿಮ್ಮಿಷ್ಟ. ನೋಡಿ, ನಾನು ಡಾಟ್ಸ್ನ ಟ್ರೇಸ್ ಮಾಡ್ತಾಯಿದ್ದೀನಿ. ಅವ್ರು ಹೇಳಿಲ್ಲ ಪ್ರಿನ್ಸಸ್ ಕಟ್ ಬ್ಲೌಸ್ ಮಾಡಿ ಅಂತ, ಅವ್ರು ಏನು ಹೇಳಿಲ್ಲ ನಮಗೆ. ಹಾಗೆ ಕ್ರಾಸ್ ಪಟ್ಟಿ ಬ್ಲೌಸ್ನೇ ಮಾಡಿ ಅಂತ ಹೇಳಿದರು. ನಾನು ಕ್ರಾಸ್ ಪಟ್ಟಿ ಬ್ಲೌಸ್ನೇ ಮಾಡಿದ್ದೀನಿ. ನಾವು ಅಳತೆ ಏನು ಕೊಟ್ಟಿದ್ದೀವೋ ಅದರಂತೆ ಮಾಡಿ ಅಂತ ಹೇಳಿದರು.
ಏನಪ್ಪ ಇದು ಪ್ರಿನ್ಸಸ್ ಕಟ್ ಮಾಡೋರು ಪ್ರಿನ್ಸಸ್ ಕಟ್ ಮಾಡ್ಕೋಬೋದು. ಮಾಡೋಕ್ಕೆ ಗೊತ್ತಾಗಿಲ್ಲ ಅಂತಂದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ನಾನು ನಿಮಗೆ ಯಾವ ರೀತಿಯಾಗಿ ನಾವು ಪ್ರಿನ್ಸಸ್ ಕಟ್ ಬ್ಲೌಸ್ನ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಓಕೆನಾ? ನೋಡಿ, ಇವಾಗ ಅಷ್ಟು ಬಟ್ಟೆ ಉಳ್ಕೋತು. ನಾನು 1 ಮೀಟ್ರ್ ಲೈನಿಂಗ್ ತೊಗೊಬಂದಿದ್ದೆ, ಅದರಲ್ಲಿಂದ ಬಟ್ಟೆ ಉಳ್ಕೋತು. ನಾನು ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ಕ್ರಾಸ್ ಪಟ್ಟಿನ ನಾನು ನೈಟಲ್ಲೆಲ್ಲ ಕಟ್ ಮಾಡಿ ಇಟ್ಕೋತೀನಿ, ಬೆಳಗ್ಗೆಲಿ ನಾನು ಸ್ಟಿಚ್ ಮಾಡ್ತೀನಿ. ಇವಾಗ ಒಂದೇ ಥರದ ಸ್ಯಾರೀಸ್ 20 ಸ್ಯಾರಿ ಬಂದಿದೆ. ಇವಾಗ ಒಂದೇ ಥರ ಸ್ಯಾರಿ 20 ಸ್ಯಾರಿ ಬಂದಿದೆ. 20 ಸ್ಯಾರಿನ ನಾನು ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡಿದೆ ಮತ್ತು ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡಿದೆ, ಯಾವ ರೀತಿಯಾಗಿ ಮಾಡಿದೆ ಅಂತ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೋತಾ ಇದ್ದೀನಿ. ಆ ರೀತಿಯಾಗಿ ನೀವು ಕೂಡ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಳ್ಳಿ. ಅದು ಎಕ್ಸ್ಟ್ರಾ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೋಬೇಕು, ಅದು ಫೋಲ್ಡಿಂಗ್ ಸೈಡೇ ಕಟ್ ಮಾಡಬೇಕು. ಯಾಕಂದರೆ ಇಲ್ಲಿ ಯಾವುದೇ ಥರದ ಓಪನ್ ಕೊಡ್ತಾ ಇಲ್ಲ. ಅಕಸ್ಮಾತಾಗಿ ನಿಮ್ಮ ಹತ್ರ ಬಟ್ಟೆ ಇಲ್ಲ ಅಂದರೆ ಎರಡು ಬಟ್ಟೆನೂ ಜಾಯಿಂಟ್ ಮಾಡಿ ಅಲ್ಲಿ ಎಷ್ಟು ಕ್ರಾಸ್ ಪಟ್ಟಿನ ಕಟ್ ಮಾಡಿದ್ದೀನೋ ಅಷ್ಟು ಕ್ರಾಸ್ ಪಟ್ಟಿನ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಅಷ್ಟೇ ಕ್ರಾಸ್ ಪಟ್ಟಿನ ನಾನು ಕಟ್ ಮಾಡ್ಕೋತಿದ್ದೀನಿ. ಯಾವುದೇ ಕಾರಣಕ್ಕೂ ಅದು ಸಪ್ರೇಟಾಗಿರಬಾರ್ದು, ಜಾಯಿಂಟಲ್ಲೇ ಇರಬೇಕು, ಓಕೆನಾ? ಜಾಯಿಂಟಲ್ಲಿ ಇರಬೇಕು. ನಾನು ನೋಡಿ ಇವಾಗ ಬಟ್ಟೆನೇ ಇಡ್ತಾಯಿದ್ದೀನಿ. ನಾನು ಸ್ಲೀವ್ನ ಲೆಂತಿ ಸ್ಲೀವ್ನ ಕಟ್ ಮಾಡಾದಮೇಲೆ ಇಷ್ಟು ಬಟ್ಟೆ ಉಳ್ಕೊಂಡಿದ್ದೆ. ಅಷ್ಟು ಬಟ್ಟೆ ಮೇಲೆ ನಾನು ಅದು ಬೋಟ್ ನೆಕ್ ಕಟ್ ಮಾಡಿರೋದು ಶೇಪ್ನೆಲ್ಲ ಇಟ್ಟು ಇದನ್ನು ಮಾತ್ರ ಓಪನ್ ಆಗದೇ ಇರೋ ಸೈಡ್ ಇಡಬೇಕು. ಓಪನ್ ಆಗದೇ ಇರೋ ಸೈಡಲ್ಲಿ ನಾನು ಇದನ್ನು ಇಟ್ಟು ಮತ್ತು ಆ ಕಡೆ ಸೈಡು ಬ್ಯಾಕ್ ಸೈಡನ್ನ ಇಡ್ತಾಯಿದ್ದೀನಿ. ಆ ಕಡೆ ಸೈಡ್ಗೂ ಇಡ್ತು, ಇದೇನು ತೊಂದರೆ ಆಗಿಲ್ಲ. ನೀವು ಈ ರೀತಿಯಾಗಿ ಕಟ್ಟಿಂಗ್ಗಳೆಲ್ಲ ಮಾಡ್ಕೊಳ್ಳಿ ಡಿಫ್ರೆಂಟು ವೇ ಅಲ್ಲಿ. ಆಮೇಲೆ ನಿಮ್ಗೆ ಯಾವ ರೀತಿಯಾಗಿ ಪ್ಯಾಟ್ರನ್ ಬೇಕು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಡಿಫ್ರೆಂಟ್ ಮೆಜರ್ಮೆಂಟ್ ಬ್ಲೌಸ್ಗಳನ್ನ ನಾನು ಕಟ್ ಮಾಡೋದು ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಅಂದರೆ ನಾನು ಈ ವಿಡಿಯೋದಲ್ಲಿ ಒಂದನ್ನು ಮಾತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನು ಅಂತಂದರೆ ಕಸ್ಟಮರ್ ಹೇಳ್ತಾರೆ ಏನಂತ, ನಿಮ್ಮ ಇಷ್ಟ ಬಂದಿರೋ ಥರ ನೀವು ಡಿಸೈನ್ ಹಾಕಿ ಕೊಡಿ, ನನ್ಗೆ ಹೊಲ್ಕೊಡಿ, ಪರವಾಗಿಲ್ಲ ನಾವು ಹಾಕೋತೀವಿ ಅಂತ ಹೇಳ್ತಾರೆ. ಬಟ್ ಅಲ್ಲೇ ತೊಗೊಂಡು ಕೊಟ್ಟಮೇಲೆ ನಮ್ಗೆ ಇದು ಇಷ್ಟನೇ ಆಗಿಲ್ಲ ಅಂತ ಹೇಳ್ತಾರೆ. ಒಂದನ್ನು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ನಮ್ಮ ಮನಸ್ಸಲ್ಲಿರೋದನ್ನೇ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ನಮ್ಮ ಮಕ್ಕಳು ಮನಸ್ಸನ್ನೇ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಕಸ್ಟಮರ್ ಯಾವ ರೀತಿ ಇರ್ತಾರೆ ಅಂತ ಅವ್ರ ಮನಸ್ಸನ್ನು ನಾವು ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗತ್ತೆ? ಯಾಕಂದರೆ ನಾವೊಂದು ಡಿಸೈನ್ ನೋಡಬೇಕಾದ್ರೆ ಆ ಡಿಸೈನ್ ಅನ್ನೋದು ನಮ್ಗೆ ಇಷ್ಟ ಆಗುತ್ತೆ, ಕಸ್ಟಮರ್ಗೆ ಇಷ್ಟ ಆಗಲ್ಲ. ಆ ರೀತಿಯಾಗಿ ಅವ್ರಿಗೆ ಇಷ್ಟ ಆಗದೆ ಆಗುತ್ತೋ ಆಗಲ್ವೋ ನಮ್ಗೆ ಅದು ಗೊತ್ತಿಲ್ಲ. ಅಲ್ಲಿ ಸ್ಪಾಟ್ಗೆ ಹೋದ್ಮೇಲೆ ಅವ್ರಿಗೆ ಇಷ್ಟ ಆದರೆ ಓಕೆ ಅಂತಾರೆ, ಇಷ್ಟ ಆಗಿಲ್ಲ ಅಂದರೆ not okay ಅಂತಾರೆ. ಒಂದು ವಿಚಾರ ಮಾತ್ರ ಹೇಳಬಲ್ಲೆ, ಏನಂತ ಅಂದರೆ ನಾವು ಕಸ್ಟಮರ್ ಮನಸ್ಸಲ್ಲಿರೋದನ್ನ ನಾವು ತಿಳ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಬ್ಬರು ಒಂದೊಂದು ಪ್ಯಾಟರ್ನ್ ಇಷ್ಟಪಡ್ತಾರೆ ಅಂತಲ್ಲ. ನಾವೊಂದು ಡಿಸೈನ್ ನೋಡಿದಕ್ಕೆ ಅಟ್ರಾಕ್ಷನ್ ಆಗ್ತೀವಿ, ಬಟ್ ಕೆಲವೊಬ್ರು ಅಟ್ರಾಕ್ಷನ್ ಆಗಲ್ಲ, ಅದಕ್ಕೋಸ್ಕರ ಅಟ್ರಾಕ್ಷನ್ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ನೀವು ತೊಗೋಬೇಕಾದ್ರೆ ಕಸ್ಟಮರ್ ಸಲಹೆನ ನೀಟಾಗಿ ತೊಗೊಬಿಡಿ. ನೋಡಿ, ಇದು ನಾನು ಹ್ಯಾಂಡ್ ವರ್ಕ್ ಡಿಸೈನ್ ಮಾಡಿರೋದು. ಒಂದು ಸರಿ ನಿಮಗೆ ಶೇರ್ ಮಾಡಿದ್ದೆ ಇದು ಇಮೇಜು, ಶಾರ್ಟ್ ವಿಡಿಯೋದಲ್ಲಿ ಕೂಡ ಅಪ್ಲೋಡ್ ಮಾಡಿದೆ. ಎಷ್ಟು ಚೆನ್ನಾಗಿದೆ ಅಂತ ಕಾಟ್ನ ನಾನು ಬಿಚ್ಚಿ ನೀಟಾಗಿ ನಿಲ್ಲಿಸಿದಾಗ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸಖತ್ ಮಸ್ತಾಗಿ ಕಾಣಿಸ್ತಾ ಇತ್ತು. ಒಂದು ಫ್ರೇಮ್ ಮಾಡಿಸಿ ಇಟ್ಕೊಳ್ಳೋಣ ಅಂತ ಇತ್ತು. Thank you so much all of you. Bye bye.